ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ವಕೀಲರ ಸಂಘದ ಚುನಾವಣೆ 2025-27ರ ಸಾಲಿಗೆ ನಡೆದ ಜಿದ್ದಾಜಿದ್ದಿ ಚುನಾವಣೆಯಲ್ಲಿ ನೂತನ ಜಿಲ್ಲಾಧ್ಯಕ್ಷರಾಗಿ ಎಲ್ ಶ್ರೀನಿವಾಸ್ ಬೆಗ್ಲಿ ಹೊಸಳ್ಳಿ ರವರು 251 ಮತಗಳು ಪಡೆದು 111 ಮತಗಳ ಅಂತರದಿಂದ ಭಾರೀ ಗೆಲುವು ಸಾಧಿಸಿದ್ದಾರೆ. ನೂತನ ಉಪಾಧ್ಯಕ್ಷರಾಗಿ ಜಿದ್ದಾಜಿದ್ದಿ ಪೈಪೋಟಿಯಲ್ಲಿ ಎಚ್.ವಿ. ಸುಬ್ರಮಣಿ ರವರು 50 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಇವರು ಪಡೆದ ಒಟ್ಟು ಮತಗಳು 236. ಪ್ರಧಾನ ಕಾರ್ಯದರ್ಶಿ ಕೆವಿ ಆದರ್ಶ 230 ಮತಗಳು, ಖಜಾಂಚಿ ಪಿ ಗಾಯತ್ರಿ 306 ಮತಗಳು ಪಡೆದು ಜಯ ಸಾಧಿಸಿದ್ದಾರೆ. ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ವಿ ಅಂಬರೀಶ್ 125 ಮತಗಳು, ಭಗತ್ ವರ್ಮ 327 ಮತಗಳು, ಜಿಕೆ ಲೋಕೇಶ್ 388 ಮತಗಳು, ಲೋಕೇಶ್ ಗೌಡ 326 ಮತಗಳು, ಬೆಗ್ಲಿ ಕೆ ಮಂಜುನಾಥ್ 323 ಮತಗಳು, ಎಂ ಸತೀಶ್ 374 ಮತಗಳು ಪಡೆದು ವಿಜಯ ಸಾಧಿಸಿದ್ದಾರೆ. ಜಂಟಿ ಕಾರ್ಯದರ್ಶಿಯಾಗಿ ಪ್ರಶಾಂತ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಕಾರ್ಯಕಾರಿ ಸಮಿತಿಗೆ ದೀಪಾ ಕುಮಾರಿ, ಸುಶೀಲಮ್ಮರವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ಸೋಮಣ್ಣ ಮತ್ತು ಪವನ್ ರವರು ಅತ್ಯುತ್ತಮ ಕಾರ್ಯ ನಿರ್ವಹಿಸಿದ್ದಾರೆ. ವಿಜೇತರಾದ ನೂತನ ಸಮಿತಿ ಪದಾಧಿಕಾರಿಗಳನ್ನು ವಕೀಲರು ಹೂಮಾಲೆ ಹಾಕಿ, ಪಟಾಕಿ ಸಿಡಿಸಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಎಂಇ ಸುಬ್ಬಾರೆಡ್ಡಿ, ಕೆವಿ ಶಂಕರಪ್ಪ, ಮಹಮ್ಮದ್ ಹನೀಫ್ ಮುಂತಾದ ಅನೇಕ ಹಿರಿಯ ವಕೀಲರು ಹಾಜರಿದ್ದರು. ನೂತನವಾಗಿ ಆಯ್ಕೆಯಾದ ಎಲ್ ಶ್ರೀನಿವಾಸ್ ಬೆಗ್ಲಿ ಹೊಸಳ್ಳಿರವರು ವಕೀಲರ ಸಂಘದ ಸಮಸ್ಯೆಗಳಿಗೆ ಸ್ಪಂದಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು. ತನ್ನ ಮೇಲೆ ವಿಶ್ವಾಸವಿಟ್ಟು ತಮ್ಮನ್ನು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿಕೊಟ್ಟ ಎಲ್ಲ ವಕೀಲ ಮತದಾರ ಸ್ನೇಹಿತರಿಗೂ, ಹಿರಿಯ ವಕೀಲರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನ್ನ ಗೆಲುವಿಗೆ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದ್ದಾರೆ. Kittandur Venkatram, Punch TV news, Kolar.
ಏನು ನಮ್ಮ ಸಂಘದ ಚುನಾವಣೆ.
ಆಮೇಲೆ ಈ
ಅಮೂಲ್ಯವಾದ ಮತವನ್ನು ಕೊಟ್ಟು ತಾವೆಲ್ಲ ಜಯಶೀಲರನ್ನಾಗಿ ನನ್ನನ್ನು ಮಾಡಿದ್ದೀರಿ. ಇವತ್ತು ಯಾರೇ ನನ್ನ ಒಂದು ಗೆಲುವಿಗೆ ಕಾರಣರಾದಂತಹ ಹಿರಿಯ ಮತ್ತು ಕಿರಿಯ ಮತ್ತು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಬೆಂಬಲಿಸಿದಂತಹ ಎಲ್ಲ ನನ್ನ ಗೌರವಾನ್ವಿತ ವಕೀಲ ಮಿತ್ರರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಜವಾಬ್ದಾರಿ ಕೆಲಸವನ್ನ ತಾವೆಲ್ಲರೂ ಕೊಡ್ತಾ ಇದ್ದೀರಿ. ಈ ಜವಾಬ್ದಾರಿ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ನಮ್ಮ ಸಂಘದ ಅಭಿವೃದ್ಧಿಯ ಪಥದತ್ತ ಕೆಲಸ ಮಾಡಲು ನಾನು ಇಚ್ಛಿಸುತ್ತೇನೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಸಂಘದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅದರ ಬಗ್ಗೆ ನಾನು ಸಾಕಷ್ಟು ಆ ಸಮಸ್ಯೆಗಳನ್ನ ಕ್ರೋಢೀಕರಿಸಿ ಅದಕ್ಕೇನು ಪರಿಹಾರ ಬೇಕು, ಯಾವ ರೀತಿ ಪರಿಹಾರ ಯೋಚನೆ ಮಾಡಿ ಕೆಲಸ ಮಾಡಲು ಎಲ್ಲ ನಮ್ಮ ಸಂಘದ ಕಾರ್ಯಕಾರಿ ಮಂಡಳಿಯ ಸಹಕಾರ ಹಾಗೂ ನಮ್ಮ ಸಂಘದ ಎಲ್ಲ ಹಿರಿಯ ಕಿರಿಯ ಮತ್ತು ಸಹೋದರ ಸಹೋದರಿ ವಕೀಲರ ಬೆಂಬಲ ಮತ್ತು ಸಹಕಾರವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಂಘದ ಅಭಿವೃದ್ಧಿ ಹಾಗೂ ಎಲ್ಲರ ಹಿತಾಸಕ್ತಿಯನ್ನ ಕಾಪಾಡಲು ನಾನು ಬದ್ಧನಾಗಿರುತ್ತೇನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಅಂತ ಈ ಮೂಲಕ ತಮ್ಮಲ್ಲಿ ಎಲ್ಲರಿಗೂ ನಾನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಈ ದಿನ ಆಯ್ಕೆಯಾಗಿರುವ ಸಂಘದ ಅಧ್ಯಕ್ಷರೇ ಮತ್ತು ಇತರ ಸದಸ್ಯರೇ, ಇಂದು ಚುನಾವಣೆ ನಡೆದಿದೆ. 2025 ಮತ್ತು 27ನೇ ಸಾಲಿನ ಚುನಾವಣೆ ನಡೆದಿದೆ. ಚುನಾವಣೆ ನಂತರ ಈ ಒಂದು ಸಂಘವನ್ನ ಇನ್ನೂ ಮತ್ತಷ್ಟು ಅಭಿವೃದ್ಧಿಪಡಿಸಲು ಎಲ್ಲರೂ ಕೈ ಜೋಡಿಸೋಣ. ಆ ಚುನಾವಣೆ ಅಹಿತಕರ ಘಟನೆಯನ್ನ ಇಂದಿನ ಈ ಕ್ಷಣದಿಂದ ಮರೆಯೋಣ. ಮತ್ತೆ ನಾಳೆಯಿಂದ ನಾವೆಲ್ಲರೂ ನ್ಯಾಯಾಲಯಗಳ ಮುಂದೆ ಎಲ್ಲರೂ ಜೊತೆಯಾಗೆ ಹೋಗ್ಬೇಕಾಗ್ತದೆ. ಇದನ್ನ ಇವತ್ತೇ ನಿಲ್ಲಿಸಿ ನಾಳೆಯಿಂದ ಹೊಸ ದಿನನ ಆರಂಭಿಸೋಣ. ಈ ಒಂದು ನಮ್ಮ ಒಂದು ಆಯ್ಕೆಯಾಗಿರುವ ಸಮಿತಿಯು ನಿಮ್ಮೊಂದಿಗೆ ಸದಾಕಾಲ ಇರ್ತದೆ. ಅದೇ ರೀತಿ ಯಾವುದೇ ಸಮಸ್ಯೆ ಇರಲಿ, ಸಂಘದ ಗಮನಕ್ಕೆ ತಂದಾಗ ನಿಮ್ಮ ಒಂದು ಯಾವುದೇ ಒಂದು ಘಟನೆಗೆ ತತ್ಕ್ಷಣ ಕ್ರಮ ಕೈಗೊಂಡು ಇತ್ಯರ್ಥಪಡಿಸೋಣ ಅಂತ ಹೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹೊಸದಾಗಿ ಆಯ್ಕೆ ಇರೋರಿಗೆಲ್ಲ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೂ ಕಾನೂನು ಚೌಕಟ್ಟಲ್ಲಿ ಅಸೋಸಿಯೇಷನ್ ಏನೇನು ಬೇಕೋ ಅದನ್ನ ನಡೆಸ್ಕೊಂಡು ಹೋಗ್ತೀರಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಅಂತ ಸ್ಟ್ರಾಂಗ್ ಫೈಟ್ ಅಲ್ಲಿ ಎಲ್ಲ ಈಚೆ ಬಂದಿದೆ. ಯಾರು ಯುನಾನಿಮಸ್ ಆಗಿ ಬಂದಿಲ್ಲ. ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಎಲ್ರಿಗೂ ಪರಿಚಯ ಆಗಿದ್ದೀರಾ. ಎಲ್ಲರ ಪ್ರಾಬ್ಲಮ್ಸು ನೀವು ಸಾಲ್ವ್ ಮಾಡಲೇಬೇಕು. ಎಲ್ಲರ ಪ್ರಾಬ್ಲಮ್ಸು ಸಾಲ್ವ್ ಅಂದ್ರೆ ಅಸೋಸಿಯೇಷನ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತದೆ. ಅದರಿಂದ ಚೆನ್ನಾಗಿ ಕೆಲಸ ಮಾಡಿ ಒಗ್ಗಟ್ಟಾಗಿ ಮಾಡ್ಕೊಂಡೋಗಿ. ಆಮೇಲೆ ಕಮಿಟಿಯಲ್ಲಿ ಏನೇ ತೀರ್ಮಾನ ಆಗಲಿ ಅದನ್ನ ಮಾಹಿತಿ ಕೊಡಿ. ಏನೇ ಫಂಕ್ಷನ್ ಆಗಲಿ ಮಾಹಿತಿ ಕೊಡಿ ಎಲ್ರಿಗೂ. ನೋಟಿಸ್ ಬೋರ್ಡಲ್ಲಿ ಆಗ್ಬೋದು, ಇಲ್ಲ ಮೊಬೈಲಲ್ಲಿ ಆಗ್ಬೋದು, ಇನ್ನೊಂದರಲ್ಲಿ. ಸೊ ಇಷ್ಟು ಹೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ.
ಈ ದಿನ ಹೊಸ ಕಮಿಟಿ ಅಸ್ತಿತ್ವಕ್ಕೆ ಬಂದಿದೆ. ಅವರಿಗೆ ಶುಭವಾಗಲಿ. ಇನ್ನು ಮುಂದೆನೂ ಅಷ್ಟೇ, ಅವರು ಈ ನಮ್ಮ ಸಂಘದ ಒಂದು ಸಮಸ್ಯೆಗಳನ್ನು ಅರಿತು ಆ ಸವಾಲುಗಳನ್ನು ಸ್ವೀಕರಿಸಿ ಅದನ್ನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಆ ನಿಟ್ಟಿನಲ್ಲಿ ಆ ಕ್ರಮ ವಹಿಸುವ ಶಕ್ತಿ ಅವರಿಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಅವರಿಗೆ ಸಹಕಾರಿಯಾಗಿ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ನಾನು ಸಹ ಕೈ ಜೋಡಿಸ್ತೀನಿ ಅಂದ್ಬಿಟ್ಟು ಈ ಒಂದು ಎಲ್ಲ ಕಮಿಟಿಯ ಎಲ್ಲರಿಗೂ ಸಹ ನಾನು ಶುಭಾಶಯಗಳನ್ನು ತಿಳಿಸ್ತೀನಿ.
ಎಲ್ಲ ವಕೀಲರಿಗೂ ನನ್ನ ಅಭಿನಂದನೆಗಳನ್ನ ಮೊದಲಿಗೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ಹೊಸದಾಗಿ ಏನು ಕಮಿಟಿ ಬಂದಿದೆ, ಆ ಕಮಿಟಿಯವರು ಇನ್ನು ಮುಂದೆ ಅದೇ ರೀತಿಯಾಗಿ ನಮ್ಮ ಸಂಘದ ಅಭಿವೃದ್ಧಿಗೆ ಅವರು ಪಾತ್ರ ವಹಿಸಲಿ, ಅವರು ಚೆನ್ನಾಗಿ ಅಧಿಕಾರವನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಈಗ ಜಯಶಾಲಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ
ಗೌಡರು ಇಲ್ಲೇ ಇದ್ದಾಗ ಅವರು ಬಂದು ವೇದಿಕೆಯನ್ನು ಅಲಂಕರಿಸಿ ಅಸೋಸಿಯೇಷನ್ ಸುಸೂತ್ರವಾಗಿ
ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತೆ ನನ್ನೆಲ್ಲ ಸಂಬಂಧಿಗಳು ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
236 ಮತಗಳಿಂದ ಜಯಶೀಲರಾಗಿದ್ದಾರೆ.
ಸಮಾರಂಭದ ಅಧ್ಯಕ್ಷ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಮುಂದೆ ಕೂತಿರ್ತಕ್ಕಂಥ, ಈ ಕಾರ್ಯಕ್ರಮಕ್ಕೆ ಶೋಭಾಯಮಾನಗೊಳಿಸಿರ್ತಕ್ಕಂಥ ಎಲ್ಲ ಹಿರಿಯ ವಕೀಲರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ, ನನ್ನ ಸಹೋದ್ಯೋಗಿ ಮಿತ್ರರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ ಅಂದ್ರೆ, ಬಿಫೋರ್ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಜಾಯಿಂಟ್ ಸೆಕ್ರೆಟರಿಗೆ ಕಾಂಟೆಸ್ಟ್ ಮಾಡಿದ್ದೆ. ಆ ಸಮಯದಲ್ಲಿ 139 ಓಟುಗಳನ್ನ ಸೆಕ್ಯೂರ್ ಮಾಡಿಕೊಂಡು ಪರಾಭವಗೊಂಡಿದ್ದೆ. ಈ ಬಾರಿ ನನ್ನನ್ನ ಇದೇ ಬಾರ್ ನನ್ನ ಎಲ್ಲ ವಕೀಲ ಮಿತ್ರರು, ನನ್ನ ತಂದೆ ಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ವಕೀಲರು, ನನ್ನ ಸಹೋದ್ಯೋಗಿ ಮಿತ್ರರು, ಅಕ್ಕ ತಂಗಿಯಂದ್ರು, ಅಣ್ಣ ತಮ್ಮಂದ್ರು, ಎಲ್ಲ ವಕೀಲರು ಕೂಡ ನನ್ನನ್ನ ಜಯಶೀಲನಾಗಿ ಮಾಡಿ, ನಿಮ್ಮ ಮತ ನೀಡಿ ನನ್ನ ಜಯಶೀಲನಾಗಿ ಮಾಡಿ ನನ್ನನ್ನ ಗೌರವಿಸಿದಿರಿ, ಈ ಸ್ಥಾನ ಕೊಟ್ಟಿದ್ದೀರಿ. ಏನು ನನ್ನ ಈ 2 ವರ್ಷಗಳ ಕಾಲಾವಧಿ ಇದೆ, ಈ ಒಂದು ಕಾಲಾವಧಿಯಲ್ಲಿ ಈ ಒಂದು ಸಂಘದ ಯಾವುದೇ ನಿಯಮಗಳನ್ನ ಉಲ್ಲಂಘನೆ ಮಾಡದೆ, ಇಲ್ಲಿರ್ತಕ್ಕಂಥ ಯಾವ ಒಂದು ಲಾನು ಕೂಡ ವೈಲೇಟ್ ಮಾಡದೆ, ಯಾರ ಭಾವನೆಗಳಿಗೂ ಚ್ಯುತಿ ಉಂಟಾಗದಂಗೆ ನಾನು I would like to undertake to confine the limitations of this bar. ಅದರಿಂದ ನಾನು ನನ್ನನ್ನ ಎಲ್ಲ ಈ ಒಂದು ಸ್ಥಾನಕ್ಕೆ ಏನು ಗೆಲ್ಸಿದ್ದೀರಿ. ನಿಮ್ಗೆಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ, ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಮೂಲಕ ನಾನು.
ಈಗ ನಾನು ಚುನಾವಣೆಯಲ್ಲಿ ಗೆದ್ದಿದ್ದೀನೋ ಆ ಜವಾಬ್ದಾರಿಗಳು ಕಾನೂನುಬದ್ಧವಾಗಿ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ. ಮತ್ತು ಅದೇ ರೀತಿಯಾಗಿ ಇಲ್ಲಿರತಕ್ಕಂಥ ಏನು ಸಮಸ್ಯೆಗಳಿದೆಯೋ ಅದ್ರ ಬಗ್ಗೆ ನಾನು ಚಿಂತನೆ ಮಾಡಿ ಅದಕ್ಕೇನು ಬೇಕು ಸೂಕ್ತವಾದಂಥ ಒಂದು ಪರಿಹಾರ ಮತ್ತು ಇಲ್ಲಿ ಏನೇ ತೊಂದರೆ ಬಂದರೂ ಕೂಡ ಅದನ್ನು ಧೈರ್ಯವಾಗಿ ನಾನು ಸಮರ್ಥವಾಗಿ ನಾನು ಅದನ್ನ ಪರಿಹಾರ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ ಅಂತ ಈ ಮೂಲಕ ತಮ್ಮೆಲ್ಲರ ಮುಂದೆ ನಾನು ಹೇಳ್ತಾ ಇದ್ದೀನಿ.
ಲೀಡ್.
251 ಒಟ್ಟು ಮತಗಳು ಬಂದಿದೆ. 91 ಮತಗಳು ನನಗೆ ಲೀಡ್ ಆಗಿ ಎಲ್ಲರೂ ಗೆಲ್ಲಿಸಿದ್ದಾರೆ. ಅದಕ್ಕೆಲ್ಲ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಮಸ್ತೆ. ಏನೇ ದಿವಸ ವಕೀಲರ ಸಂಘದ ಚುನಾವಣೆ ಸದಸ್ಯನಾಗಿ ಚುನಾಯಿತನಾಗಿದ್ದೇನೆ. ನಮಗೂ ಸಹ ಕಾರ್ಯಕಾರಿ ಸಮಿತಿಗೂ ಸಹ ಈ ಬಾರಿ ಚುನಾವಣೆ ನಡೀತು. ಯುನಾನಿಮಸ್ಲಿ ನಾವು ಸೆಲೆಕ್ಟ್ ಆಗಲಿಲ್ಲ. ಆದ ಕಾರಣ ಒಂದು ಚುನಾವಣೆ ನಡೆದು 570ಕ್ಕಿಂತ ಹೆಚ್ಚು ಓಟುಗಳು, ಅದರಲ್ಲಿ 323 ಓಟುಗಳನ್ನು ತೆಗೆದುಕೊಂಡು ವಿಜೇತನಾಗಿದ್ದೀನಿ. ನನಗೆ ಇಷ್ಟು ಅತಿ ಹೆಚ್ಚು ಮತಗಳನ್ನು ನೀಡಿ ನನ್ನನ್ನು ವಿಜೇತನನ್ನಾಗಿ ಮಾಡಿರೋ ನನ್ನೆಲ್ಲ ವಕೀಲ ಬಂಧುಗಳಿಗೂ ಸಹ ಹಾಗೂ ಇಡೀ ನನ್ನ ಹಿತೈಷಿಗಳು, ಹಿರಿಯ ಗುರು ಹಿರಿಯರು ಎಲ್ಲ ಏನಿದ್ದಾರೋ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೇನೆ.